ಇನ್ನು ಇದೇ ವೇಳೆ Vatal Nagaraj ಅವರು ಮಾತನಾಡುವಂತಹ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ನೀವು ರಾಜೀನಾಮೆ ನೀಡಬಾರದು ಅಂತ ಸಿಎಂ ಅವರಿಗೆ ಸಲಹೆ ಕೊಟ್ಟಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರಿಗೆ ವಾಟಾಳ್ ನಾಗರಾಜ್ ಅವರು ಒತ್ತಾಯ ಮಾಡಿದ್ರು. ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ವಾಟಾಳ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ರಾಜ್ಯದ ಎಲ್ಲಾ ಸಿಎಂಗಳನ್ನ ದಾಟಿ ಬಂದಿದ್ದಾರೆ. ಎಲ್ಲಿಯವರೆಗೂ ಆರೋಗ್ಯ ಚೆನ್ನಾಗಿರುತ್ತೆ ಅಲ್ಲಿಯವರೆಗೆ ಸಿಎಂ ಆಗಿರಿ ಅಂತ ಮಾತನಾಡಿದ್ದಾರೆ. ನಿಮ್ಮ ಮೇಲೆ ಪ್ರೀತಿ ವಿಶ್ವಾಸ ಎಲ್ಲವೂ ಕೂಡ ಇದೆ. ಎಂತಹ ಸಂದರ್ಭ ಬಂದರೂ ಕೂಡ ನಾವು ಸಿದ್ದರಾಮಯ್ಯಗೆ ಬೆಂಬಲ ಕೊಡ್ತೀವಿ. ಯಾವುದೇ ಕಾರಣಕ್ಕೂ ನೀವು ರಾಜೀನಾಮೆ ನೀಡಬಾರದು. ನಾವೆಲ್ಲರೂ ನಿಮ್ಮ ಬೆಂಬಲಕ್ಕೆ ಇದೀವಿ ಅಂತ ಮಾತನಾಡಿದ್ದಾರೆ.
ಬಂದವರು ಈ ರಾಜ್ಯದಲ್ಲಿ ಶಾಂತಿ, ಸುವ್ಯವಸ್ಥೆ, ಪ್ರೀತಿ, ಅಭಿಮಾನ ಇದೆಲ್ಲವೂ ಇದೆ. ನಾನು ಅನೇಕ ಬಾರಿ ಯೋಚನೆ ಮಾಡ್ತಾ ಇರ್ತೀನಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನಂತರ ಮುಂದೇನು ಅಂತ. ಸಂವಿಧಾನ ಪರವಾಗಿ ಬರ್ಬೋದು ಯಾರು ಬೇಕಾದ್ರು, ಆದ್ರೆ ಈ ರಾಜ್ಯವನ್ನ ನಡೆಸಿಕೊಂಡು ಬಂದಂತ ಇತಿಹಾಸವನ್ನು ನೋಡಿದಾಗ ಬಂದವರ ಪೈಕಿಯಲ್ಲಿ ನಿಜಕ್ಕೂ ಆದರ್ಶ, ಪ್ರೀತಿ, ಅಭಿಮಾನ ಇಡೀ ಕರ್ನಾಟಕದ ಸಮಗ್ರ ಕನ್ನಡಿಗರು ಪ್ರೀತಿಯಿಂದ ಕಾಣ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರನ್ನ ನಾವು ಎಂಥ ಸಂದರ್ಭ ಬಂದರೂ ನಾವು ಈ ನಾಡು ಅವರಿಗೆ ಬೆಂಬಲವನ್ನು ಕೊಡ್ತೇವೆ. ಯಾವ ಕಾರಣಕ್ಕೂ ನೀವು ರಾಜೀನಾಮೆ ಕೊಡುವ ಪ್ರಶ್ನೆ ಇಲ್ಲ, ಒತ್ತಾಯಕ್ಕೆ ಮಣೆ ಬೇಕಾಗಿಲ್ಲ, ರಾಜೀನಾಮೆ ಬರೆಯಲೇಬಾರದು. ಅದೇನಾಗುತ್ತೆ ಈ ರಾಜ್ಯದಲ್ಲಿ ಅಂತ ಸಂದರ್ಭ ಬಂದ್ರೆ ಏನಾಗುತ್ತೆ ನೋಡೋಣ. ಅದಕ್ಕೋಸ್ಕರ ಹೆದರ್ಬೇಕಾಗಿಲ್ಲ. ನಾವೆಲ್ಲ ನಿಲ್ತೀವಿ ನಿಮ್ ಜೊತೆಲಿ, ಅದ್ಭುತವಾಗಿ ನಿಲ್ತೇವೆ. ಇದು ಇವತ್ತಲ್ಲ, ನಿರಂತರವಾಗಿ ಹತ್ತಾರು ವರ್ಷದಿಂದ ತಮಗೆ ಹೇಳ್ಕೊಂಡು ಬಂದಿದ್ದೀವಿ. ನಿಮ್ಗೆ ಒಳ್ಳೇದಾಗ್ಲಿ, ದೀರ್ಘವಾಗಿ ಬಂದಿದ್ದೀರಿ. ಅರಮನೆ ಮೈದಾನದಲ್ಲಿ ಇಡೀ ರಾಜ್ಯದ ಎಲ್ಲ ಮಠಾಧಿಪತಿಗಳು ಬಂದಾಗ ಅವರ ಗುಂಪಿನಲ್ಲಿ ಬಿಳಿ ಬಟ್ಟೆ ಒಬ್ಬರೇ ಒಬ್ಬರು ಕಾಣ್ತಿದ್ದು ಸಿದ್ದರಾಮಯ್ಯವರು. ಅಲ್ಲಿ.